ಸ್ವಾಗತ. ಆದಾಯ ತೆರಿಗೆ ರಿಟರ್ನ್ಸ್ ಸಲ್ಲಿಕೆಯ ಅವಧಿಯನ್ನ ವಿಸ್ತರಣೆ ಮಾಡಲಾಗಿದೆ. ಆಗಸ್ಟ್ ಐದರವರೆಗೆ ಅವಧಿಯನ್ನ ವಿಸ್ತರಿಸಿ ಈಗ ಕೇಂದ್ರ ಸರ್ಕಾರ ಅಧಿಕೃತವಾಗಿ ಆದೇಶವನ್ನು ಹೊರಡಿಸಿದೆ. ಅಂದ್ರೆ ಇವತ್ತು ಮೂವತ್ತೊಂದನೇ ತಾರೀಕು ಇವತ್ತು ರಿಟರ್ನ್ಸ್ ಫೈಲ್ ಮಾಡೋದಕ್ಕೆ ಕೊನೆಯ ದಿನ ಆಗಿತ್ತು. ಆದ್ರೆ ಬಹಳಷ್ಟು ಕಂಪ್ಲೇಂಟ್ಸ್ ಬರ್ತಾ ಇದ್ವು. ರಿಟರ್ನ್ಸ್ ಅನ್ನ ಫೈಲ್ ಮಾಡುವಂತಹ ಸಂದರ್ಭದಲ್ಲಿ, ಸಲ್ಲಿಕೆ ಮಾಡುವಂತಹ ಸಂದರ್ಭದಲ್ಲಿ ಒಂದಷ್ಟು ಅಡೆತಡೆಗಳಾಗ್ತಾ ಇದೆ ವೆಬ್ಸೈಟ್ ನಲ್ಲಿ ಅನ್ನುವಂಥದ್ದಕ್ಕೆಲ್ಲ ಸಂಬಂಧಪಟ್ಟಂತೆ ಆದಾಯ ಪಾವತಿಸುವಾಗ ತೊಂದರೆಯನ್ನ ಕೆಲ ಗ್ರಾಹಕರು ಅನುಭವಿಸಿದರು. ಆದಾಯ ತೆರಿಗೆಯನ್ನು ಸಲ್ಲಿಸೋದಕ್ಕೆ ಇವತ್ತು ಕೊನೆಯ ದಿನವಾಗಿತ್ತು. ಕೆಲವು ತೆರಿಗೆದಾರರು I T returns right returns ಮಾಡುವಂತ ಸಂದರ್ಭದಲ್ಲಿ ತೊಂದರೆ ಆಗ್ತಾ ಇದೆ ಅನ್ನುವಂತ ಬಗ್ಗೆ ವೆಬ್ಸೈಟ್ ನಲ್ಲಿ ಅವರು ದೂರನ್ನ ಸಲ್ಲಿಸಿದ್ರು, ಉಲ್ಲೇಖವನ್ನ ಮಾಡಿದ್ದರು ಅನ್ನುವಂಥದ್ದೆಲ್ಲವೂ ಕೂಡ ಆದಾಯ ತೆರಿಗೆ ಇಲಾಖೆಗೆ ಅಥವಾ ಕೇಂದ್ರ ಸರ್ಕಾರಕ್ಕೆ ಗಮನಕ್ಕೆ ಬಂತು. ಈ ಕಾರಣದಿಂದಾಗಿ ಅವಧಿಯನ್ನ ವಿಸ್ತರಿಸಿದೆ ಕೇಂದ್ರ ಸರ್ಕಾರ ಅಂತ ಹೇಳಿ ತಿಳಿದು ಬಂದಿದೆ. I T return ಸಲ್ಲಿಕೆಗೂ ಮುನ್ನ ಮತ್ತೊಂದು ವಿಚಾರ ಅಂತಂದ್ರೆ ಇಲ್ಲಿ ಆಧಾರ್ ಕಾರ್ಡ್ ಜೊತೆಗೆ ಪ್ಯಾನ್ ಕಾರ್ಡ್ ಕೂಡ ಜೋಡಣೆ ಕಡ್ಡಾಯ ಆಗಿದೆ. ಇದಕ್ಕೂ ಕೂಡ ಇವತ್ತೇ ಕೊನೆಯ ದಿನ, ಅದನ್ನು ಕೂಡ ಇವತ್ತಿನ ಒಳಗಾಗಿ ನಾವು ಮಾಡಬೇಕಾಗಿದೆ. ಪ್ಯಾನ್ ಕಾರ್ಡ್ ಜೊತೆಗೆ ಆಧಾರ್ ಕಾರ್ಡ್ನ ಆ ನಂಬರನ್ನ ಲಿಂಕ್ ಮಾಡುವಂಥದಕ್ಕೆ ಸಂಬಂಧಪಟ್ಟಂತೆ ಇದೆಲ್ಲದರ ಜೊತೆಗೆ I T returns ಅನ್ನ ಈ ಸಲ ಏನಾದರೂ ಆಗಸ್ಟ್ ಐದರ ಒಳಗೆ ಅಥವಾ ಜುಲೈ ಅಂದ್ರೆ ಇವತ್ತು ಮೂವತ್ತು ಒಂದರ ಒಳಗೆ ಏನಾದ್ರು ಫೈಲ್ ಮಾಡದೆ ಹೋದ್ರೆ ಸದ್ಯದ ಮಟ್ಟಿಗೆ ಫೈನ್ ಹಾಕೋದಿಲ್ಲ ಅನ್ನುವಂಥದ್ದು ಕೂಡ ಕೇಂದ್ರ ಸರ್ಕಾರ ಹೇಳಿತ್ತು. ಆದರೆ ಈಗ ಆಗಸ್ಟ್ ಐದರ ತನಕ ಅದನ್ನ ಮುಂದೂಡಿರುವಂಥ ಕಾರಣದಿಂದಾಗಿ ಆ ನಂತರದಲ್ಲಿ ಏನಾದರೂ ಮತ್ತೆ ಸಲ್ಲಿಕೆ ಮಾಡದೆ ವಿಳಂಬ ಆದರೆ ಫೈನ್ ಹಾಕುವಂತ ಸಾಧ್ಯತೆಯೂ ಕೂಡ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟೇ ವಿತ್ತ ಸಚಿವ ಅರುಣ್ ಜೇಟ್ಲಿ ಅವರು ಏನಾಗುತ್ತೆ ಅನ್ನುವಂಥದ್ದು ಹೇಳಬೇಕಾಗಿದೆ. ಜೊತೆಗೆ ಮತ್ತೊಂದು ವಿಚಾರ ಅಂತ ಅಂದ್ರೆ ವೆಬ್ಸೈಟ್ನಲ್ಲಿ ಗ್ರಾಹಕರು ಬಹಳ ಸುಲಭವಾಗಿ I T returns ಅನ್ನ ಫೈಲ್ ಮಾಡಬಹುದಾಗಿದೆ. ಅದನ್ನ income tax India e filing dot G O V dot in ಈ ವೆಬ್ಸೈಟ್ಗೆ ಹೋಗಿ ನೋಂದಣಿಯನ್ನ ಮಾಡಿಕೊಂಡು I T returns ಅನ್ನ ಸಲ್ಲಿಕೆ ಮಾಡಬಹುದಾಗಿದೆ. ಸೊ ಇಲ್ಲಿ ತನಕ ಮಾಡಲಿಲ್ಲ ಅಂತ ಅಂದ್ರೆ ಆಗಸ್ಟ್ ಐದರವರೆಗೂ ಕೂಡ ಅವಧಿಯನ್ನ ಕೇಂದ್ರ ಸರ್ಕಾರ ಈಗ ವಿಸ್ತರಿಸಿ ಏನು ಆದೇಶವನ್ನು ಕೊಟ್ಟಿದೆ. ಹಾಗೆ ಕೊನೆ ಹಂತದ ತನಕನೂ ಕೂಡ ಆದಾಯ ತೆರಿಗೆ ಇಲಾಖೆ ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲ, ನಾವು ಯಾವುದೇ ಕಾರಣಕ್ಕೂ ದಿನಾಂಕವನ್ನ ವಿಸ್ತರಣೆ ಮಾಡೋದಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ ಇತ್ತು. ಆದರೆ ಕೊನೆ ಹಂತದಲ್ಲಿ ಬಹಳಷ್ಟು ಕಂಪ್ಲೇಂಟ್ಸ್ಗಳು ದಾಖಲಾಗ್ತಾ ಇದ್ದಂಥ ಹಿನ್ನೆಲೆಯಲ್ಲಿ ಈಗ ಇನ್ನೂ ಐದು ದಿನ ವಿಸ್ತರಿಸಿದೆ ಕೇಂದ್ರ ಸರ್ಕಾರ. ವ್ಯಕ್ತಿಯೋರ್ವನ ಆದಾಯದ ಮೂಲವನ್ನ ಪತ್ತೆ ಹಚ್ಚೋಕೆ ಇಷ್ಟು ವರ್ಷ ಆದಾಯ ತೆರಿಗೆ ಇಲಾಖೆ ಬ್ಯಾಂಕ್ ಅಕೌಂಟ್ಗಳನ್ನ, ಆಸ್ತಿ ಪಾಸ್ತಿಗಳನ್ನ ಪರಿಶೀಲಿಸ್ತಾ ಇತ್ತು. ಆದ್ರೆ ಇನ್ಮುಂದೆ ಪ್ರತಿಯೋರ್ವ ಆದಾಯ ತೆರಿಗೆದಾರನ ಸೋಷಿಯಲ್ ಮೀಡಿಯಾ ಚಟುವಟಿಕೆಗಳ ಮೇಲೂ ಕೂಡ I T ಅಧಿಕಾರಿಗಳು ಕಣ್ಣಿಟ್ಟಿದ್ದಾರೆ. ನೀವು ಹೊಸ ಕಾರೊಂದನ್ನ ತೆಗೆದುಕೊಂಡು ಅದರ ಫೋಟೋಗಳನ್ನ ನಿಮ್ಮ ಫೇಸ್ಬುಕ್ ಅಥವಾ ಟ್ವಿಟರ್ ಹಾಗೆ ಇನ್ಸ್ಟಾಗ್ರಾಮ್ ಅಥವಾ ಇನ್ಯಾವುದೇ ಸಾಮಾಜಿಕ ಜಾಲತಾಣದಲ್ಲೂ ಹಾಕಿದ್ರೆ ಅದನ್ನ I T ಅಧಿಕಾರಿಗಳು ಪರಿಶೀಲಿಸಲಿದ್ದಾರಂತೆ. ಹಾಗೆ ದೂರದ ಊರಿಗೆ ಪಿಕ್ನಿಕ್ಗೆ ಅಂತ ಹೋಗಿ ಅಲ್ಲಿ ಯಾವುದಾದ್ರೂ ದುಬಾರಿ ರೆಸಾರ್ಟ್ ಅಥವಾ ಹೋಟೆಲ್ನ ಫೋಟೋಗಳನ್ನ ನೀವು ಹಾಕಿದ್ರೆ ಅದರ ಮೇಲೂ ಕೂಡ I T ಅಧಿಕಾರಿಗಳು ಕಣ್ಣಿಡಲಿದ್ದಾರಂತೆ. ಮುಂದಿನ ತಿಂಗಳು ಅಂದ್ರೆ ನಾಳೆ ಆಗಸ್ಟ್ ಒಂದರಿಂದಲೇ ಈ ಹೊಸತೊಂದು ವ್ಯವಸ್ಥೆಯನ್ನ ಆದಾಯ ತೆರಿಗೆ ಇಲಾಖೆ ತನ್ನಲ್ಲಿ ಅಳವಡಿಸಿಕೊಳ್ತಾ ಇದೆ.
ಇದಕ್ಕಾಗಿ ಕಳೆದ ಏಳು ವರ್ಷಗಳಿಂದ ಸುಮಾರು ಹತ್ತು ಬಿಲಿಯನ್ ರೂಪಾಯಿ ವೆಚ್ಚದಲ್ಲಿ ಪ್ರಾಜೆಕ್ಟ್ ಇನ್ಸೈಟ್ ಎಂಬ ತಂತ್ರಾಂಶವನ್ನ ತಯಾರಿಸಲಾಗಿದೆಯಂತೆ. ಇದರ ಸಹಾಯದಿಂದ ಕಡಿಮೆ ತೆರಿಗೆಯನ್ನ ಕಟ್ಟಿ ದುಬಾರಿ ಜೀವನವನ್ನ ನಡೆಸ್ತಾ ಇರುವವರ ಮೇಲೆ ಮೊದಲು ನಿಗಾ ಇಡಲಾಗುತ್ತೆ.